Mandya Lok Sabha ಚುನಾವಣಾ ಅಖಾಡ ರಂಗೇರ್ತಾ ಇದೆ. ಇನ್ನು ಮತ್ತೊಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ವೆಂಕಟರಮಣೇಗೌಡ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಇವತ್ತು ನಿಮ್ಮ ಹುಟ್ಟೂರು ಕ್ಷೇತ್ರದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದೀರಿ, ಏನ್ ಹೇಳ್ತೀರಿ ಸರ್?
ಇದು ನಮ್ಮ ಹುಟ್ಟೂರು ಕ್ಷೇತ್ರ ಚೆನ್ನಾಗಿದೆ, ನಮಗೆಲ್ಲ ಜನ ಪರಿಚಯ ಇರೋರೆ, ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ, ಜೆ ಡಿ ಎಸ್ ಪಕ್ಷದರಲ್ಲಿ, ಬಿ ಜೆ ಪಿ ಪಕ್ಷದಲ್ಲಿ ಎಲ್ಲ ಪಕ್ಷಾತೀತವಾಗಿ ಬೆಂಬಲ ಕೊಡಿ. ನಿಮ್ಮ ಹೋಬಳಿ ಮಗ, ನಿಮ್ಮ ತಾಲೂಕು ಮಗ, ನಿಮ್ಮ ಡಿ ಜಿಲ್ಲೆ ಮಗ, ನಿಮ್ಮ ಈ ಊರಿಗೆ ಬಂದಿದ್ದೀನಿ, ನಂಗೆ ಸಹಾಯ ಮಾಡಿ ಅಂತ ಪಕ್ಷಾತೀತವಾಗಿ ಕೇಳ್ತಾ ಇದ್ದೀನಿ ಓಟು.
ಸರ್, ಈ ಎಲ್ಲ ಕಡೆ ಮಣ್ಣಿನ ಮಗ ಅನ್ನೋ ಒಂದು ವಿಚಾರ ಬರ್ತಾ ಇದೆ, ಹೇಗೆ ಮಣ್ಣಿನ ಮಗ?
ನಾನು ಅಪ್ ಟು ಪಿ ಸಿ ಓದೋವರೆಗೂ ನಾನು ವ್ಯವಸಾಯ ಮಾಡ್ಕೊಂಡೇ ಬೆಳೆದಿದ್ದು. ಹೇಳಿದ್ನಲ್ಲ, ಹೊಲ ಟ ಉಳ ಟೈಮಲ್ಲಿ ಹೊಲ ಉತ್ತಿದ್ವಿ, ಕಳೆ ಕೀಳೋ ಟೈಮ್ ಕಳೆ ಕಿತ್ತಿದ್ವಿ, ಗದ್ದೆ ನಾಟಿ ಮಾಡೋದು ಗದ್ದೆ ಮಾಡಿದ್ವಿ, ತೆಂಗಿನಕಾಯಿ ಶನಿವಾರ ಭಾನುವಾರ ಬಂದು ತೆಂಗಿನಕಾಯಿ ಮರ ಹತ್ತಿದ್ದೀವಿ, ಜವಳಿಯಲ್ಲಿ ಕೆಡಗಿದ್ವಿ, ಮಣ್ಣು ಹೊಡೆದಿದ್ದೀವಿ. ಇದು ಎಲ್ಲ ಕೆಲಸ ಮಾಡ್ಕೊಂಡು ಬೆಳೆದಿರೋದು. ಹಂಗಾಗಿ ನಾನು ಮಣ್ಣಿನ ಮಗ. ನಿಜವಾಗಿ ಮಣ್ಣು ಒತ್ತಿ ನಾವು ಏನಂದ್ರೆ ವಾರಕ್ಕೆ ಒಂದೇ ದಿನ ಸ್ನಾನ ಮಾಡ್ತಿದ್ವು. ಹೆಂಗಂದ್ರೆ ತೆಪ್ಪೆಲ್ಲ ಹರಿದಿರೋದು, ಬಟ್ಟೆ ಚೇಂಜು ಇಲ್ಲ, ಅಲ್ಲಿ ಎಲ್ಲರ ಹಣೆಯಲ್ಲಿ ನೀರು ಬಿದ್ದುಬಿಟ್ಟು ಹಂಗೆ ಎದ್ದು ಓಡೋಯ್ತಿದ್ವು ಸ್ಕೂಲ್ಗೆ. ಹಂಗಾಗಿ ಮಣ್ಣಿನ ಮಗ ಅಂತ ಹೇಳ್ಕೊಳಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ನಿಮ್ಮ ಮನೆ ಮಗ. ಎಲ್ಲರೂ ನಮ್ಮ ಊರಿಗೆ ಹೋಗಿ ಕೇಳಿದ್ರೆ ಹೇಳ್ತಾರೆ ಏನೇನು ಕೆಲಸ ಮಾಡಿದ್ರು ಅಂತ.
ಹಾಗೆ ಮಠದ್ದು ನಿಮಗೂ ಅವಿನಾಭಾವ ಸಂಬಂಧ ಇದೆ ಅಂತ ಕೇಳ್ಪಟ್ಟಿದ್ದೀನಿ, ಹೇಗೆ ಸರ್, ಯಾವ ಥರ?
ಅಲ್ಲ, ನಮ್ಮೂರು ಪಕ್ಕ ಏನು ನಮ್ಮ ಐದು ಕಿಲೋಮೀಟ್ರ್ ಅಷ್ಟೇ ಇರೋದು ಮಠ. ನಾನು ಓದಿದ್ದು ಪಿ ಯು ಸಿ ಮಠದಲ್ಲೇ. ಆಮೇಲೆ ನಮ್ಮ ಕಾಲೇಜೆಲ್ಲ ಬಂದು ನಮ್ಮೂರು ಅಟ್ಯಾಚ್ ಆಗಿದೆ. ನಮ್ಮ ಜಮೀನುಗಳೇ ಕಾ ಬಿಟ್ಕೊಟ್ಟಿದ್ದೀವಿ. ಹಂಗಾಗಿ ಮಠಕ್ಕೆ ಮೊದಲೇ ದೊಡ್ಡ ಸ್ವಾಮೀಜಿ ಗೊತ್ತು, ಈಗ ಇರೋ ಸ್ವಾಮೀಜಿ ಗೊತ್ತು, ನಾವು ಹೇಳ್ಕೊಳ್ಳಲ್ಲ ಅಷ್ಟೇ.
star Chandru ಅವ್ರ ಮನಸ್ಸಲ್ಲಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಮಂತ್ರ ಜಪಿಸ್ತಾ ಇದ್ದಾರೆ ಅನ್ನೋ ಮಾತು ಕೇಳಿದ್ದೀನಿ. ಯಾವೆಲ್ಲ ಅಭಿವೃದ್ಧಿ ಮಾಡಬೇಕು ಅನ್ಕೊಂಡಿದ್ದೀರಾ?
ಈಗ ನಮ್ಮ ಜಿಲ್ಲೆಗೆ ಏನೇನು ಕೊರತೆ ಇದೆ ಅದನ್ನು ನೋಡಿ ನನ್ನ ಸಂಸದನಾದ ಮೇಲೆ ಅಭಿವೃದ್ಧಿ ಕೆಲಸ ಮಾಡಬೇಕು. ನಮ್ಮ ನಾಯಕರು, ನಾನು ಒಬ್ಬನೇ ಮಾಡೋಕ್ಕಾಗಲ್ಲ, ನಮ್ಮ ನಾಯಕರ ಜೊತೆ ಕುಂತು ನಮ್ಮ ಸರ್ಕಾರ ಇದೆ, ಇನ್ನೂ ನಾಲ್ಕು ವರ್ಷ ಏನೇನು ಮಾಡ್ಬೋದು, ಏನೇನು ಕೊರತೆ ಇದೆ, ನೀರಿನ ಕೊರತೆ ಇದೆ, ರೈತರಿಗೇನು ಕೊರತೆ ಇದೆ, ರೋಡ್ಸ್ ಏನಿದೆ, ಬಿಲ್ಡಿಂಗ್ಗೆ ಯಾವ್ದು ಬಿಲ್ಡಿಂಗ್ ಇಲ್ಲ, ಎಜುಕೇಷನ್ ಹೆಂಗಿದೆ. ಈಗ ನಮ್ಮ ವಿದ್ಯಾರ್ಥಿಗೆ ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಟೀಚರ್ಸ್ ಇರಲ್ಲ, ಸ್ಕೂಲ್ ಬಿಲ್ಡಿಂಗ್ ಕೂತ್ಕೊಳ್ಳೋ ಟಾಯ್ಲೆಟ್ ಇರಲ್ಲ. ಇಂಥವೆಲ್ಲ ಗಮನಿಸಿ ನಮ್ಮ ರೈತರಿಗೆ ಬೆಳೆ ಬೆಳೆಯೋದು ಒಂದೇ ಅಲ್ಲ, ಹೈನುಗಾರಿಕೆ ಏನು ಬೇರೆ ಇನ್ಯಾವ ರೀತಿ ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗ್ತದೆ, ಆ ಕುಂತು ಡಿಸ್ಕಸ್ ಮಾಡಿ ಮಾಡ್ತೀವಿ.
ಮಂಡ್ಯ ಜನರಿಗೆ ಒಂದಷ್ಟು ನಿರೀಕ್ಷೆ ಇದೆ. ಅಂದರೆ ಕಳೆದ ಬಾರಿ ಸಾಕಷ್ಟು ಬಾರಿ ಅವ್ರು ನೋಡಿದ್ದಾರೆ, ಜನರನ್ನ ಆಯ್ಕೆ ಮಾಡಿದ್ದಾರೆ. ಆದರೆ ಮಾಡಿದಂಥ ಸಂದರ್ಭದಲ್ಲಿ ಜನಗಳ ಕೈಗೆ ನಾಯಕರುಗಳು ಸಿಗ್ತಿರ್ಲಿಲ್ಲ. ಹೀಗಾಗಿ ಆ ನಿರೀಕ್ಷೆಗಳು ಸುಳ್ಳಾಗಿರೋದ್ರಿಂದ ಜನಗಳು ಸಾಕಷ್ಟು ಆತಂಕದಲ್ಲಿದ್ದಾರೆ. ಏನು ಹೇಳ್ತೀರಾ?
ಜನಗಳಿಗೆ ಏನಂದರೆ ಈ ಎಲೆಕ್ಷನ್ ಟೈಮ್ ಬಂದಾಗ ಬರ್ತಾರೆ, ನಿಮ್ಗಳ ಜೊತೆ ಇರ್ತೀನಿ, ಮಣ್ಣಿ ಮಗ ಅಂತಾರೆ, ಅಣ್ಣ ಅಂತಾರೆ, ತಮ್ಮ ಅಂತಾರೆ, ಗೆದ್ದ ಮೇಲೆ ಎಲ್ಲ ಹೋಗ್ತಾರೆ ಅನ್ನೋದು ಸಹಜ, ಅದೇ ಇರ್ತದೆ. ಅದನ್ನು ಸುಳ್ಳು ಮಾಡ್ತೀನಿ ಸರಿ. ಏಕೆಂದರೆ ಮ ನೂರಕ್ಕೆ ನೂರು ಜನಗಳ ಮಧ್ಯೆ ಇರ್ತೀನಿ, ಯಾರು ಕೈ ಸಿಗಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಬಂದರೆ ಅವರೇ ಹೇಳ್ತಾರೆ ಉತ್ತರ. ನಾನೇನು ಇಷ್ಟು ಕ್ಯಾನ್ವಾಸ್ ಮಾಡಿ ಈ ಸತಿ ಸುತ್ತಾ ಇದ್ದೀನಿ, ನೆಕ್ಸ್ಟ್ ಬರ್ಬೇಕಾದ್ರೆ ಸುತ್ತಕ್ಕೂ ಅಲ್ಲ, ಕೈ ಮುಕ್ಕೊಂಡು ಹೋಗ್ತೀನಿ ಎಲ್ಲರ. ಆ ಲೆವೆಲ್ಗೆ ನಾನು ಕ್ರಿಯೇಟ್ ಮಾಡ್ತೀನಿ.
ನಿಮ್ಮ ಪರವಾಗಿ ರಾಹುಲ್ ಗಾಂಧಿ ಅವರು ಪ್ರಚಾರಕ್ಕೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ, ಯಾವತ್ತು ಬರ್ತಾರೆ, ಹೇಗಿರುತ್ತೆ ಅವತ್ತಿನ ಪ್ರಚಾರದ್ದು ಸಭೆ ಅಂತ?
ಹದಿನೇಳನೇ ತಾರೀಕು ಬರ್ತಾರೆ ಅಂತ ನಮ್ಮ ಹಿರಿಯ ನಾಯಕರು ಹೇಳಿದ್ದಾರೆ. ಹದಿನೇಳನೇ ತಾರೀಕು ಬರ್ತಾರೆ, ನಮ್ಮ ಪರವಾಗಿ ಪ್ರ ಪ್ರಚಾರ ಮಾಡ್ತಾರೆ. ರಾಹುಲ್ ಗಾಂಧಿ ಬತ್ತು ಅಂದರೆ ಮತ ಹೆಚ್ಚಾಗಿ ಆಯ್ತದೆ. ಎಲ್ಲ ಅವರು ಇಪ್ಪತ್ತೈದು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಿದ್ದಾರೆ. ಆ ಗ್ಯಾರಂಟಿ ಅನುಷ್ಠಾನಕ್ಕೆ ತರಬೇಕಾದ್ರೆ ಸೆಂಟ್ರಲಲ್ಲಿ ನಮ್ಮ ಗೌರ್ಮೆಂಟ್ ಬೇಕು ಅಂತ ಕೇಳ್ಕೊತೀವಿ. ಆ ಈಗ ಐದು ಗ್ಯಾರಂಟಿ ಕೊಟ್ಟಿದ್ದಕ್ಕೆ ಎಲ್ಲರೂ ಮತ ಹಾಕಿದ್ದಾರೆ. ಅದು ಐದು ಗ್ಯಾರಂಟಿನ ಅದು ಎಂಟು ತಿಂಗಳೊಳಗೆ ಅನುಷ್ಠಾನಕ್ಕೆ ತಂದಿದ್ದಾರೆ. ಜನಗಳು ಅದ್ರ ಬಗ್ಗೆ ನಂಬಿಕೆ ಇಟ್ಕೊಂಡು ಈ ಇಪ್ಪತ್ತೈದು ಗ್ಯಾರಂಟಿ ಅನುಷ್ಠಾನ ಕಾಂಗ್ರೆಸ್ ಪಕ್ಷ ತರ್ತದೆ ಅಂತ ಅಂದ್ಕೊಂಡು ಹೆಚ್ಚಿನ ಮತ ಬೀಳ್ಬೋದು.
ಸರ್, ಕಡೆದಾಗಿ ಈಗ star chandru ಅವ್ರನ್ನ ಗೆಲ್ಸಿದ್ರೆ ಬಿಡದಿಗೆ ನಿಂತಿರುವಂಥ ಮೆಟ್ರೋ ಮಂಡ್ಯಕ್ಕೆ ಬರುತ್ತೆ ಅಂತ ಮಾತಾಡ್ಕೋತಿದ್ದಾರೆ, ನಿಜನಾ ಸರ್ ಇದು?
ನಾನೇನು ಹೇಳೋದಂದರೆ, ಮೊದಲು ಕೆಂಗೇರಿಗೆ ಮೆಟ್ರೋ ಲಾಸ್ಟ್ ಅಂದರು, ಆಮೇಲೆ ನೆಕ್ಸ್ಟ್ ಬಿಡದಿ ಬಂದಿದೆ. ಏನಕ್ಕೆ ಮ ನಾವು ಮಂಡ್ಯಕ್ಕೆ ತರಬಾರ್ದು? ನಮ್ಮ ಕೈಲಾದ ಸ ಕನಸು ಕಾಣೋಣ. ಕನಸು ಕಾಣೋದು ತಪ್ಪಲ್ಲ. ಕನಸೇ ಕಾಣಲಿಲ್ಲ ಅಂದರೆ ಕನಸು ಬೀಳಲ್ಲ. ಕನಸು ಬಿ ಕಂಡಿದೆ ಏನೋ ಒಂದಲ್ಲ ಒಂದಿನ ಬರ್ತದೆ. ಈಗ ಫೋನ್ ಬರ್ತದೆ ಅಂತ ಯಾರು ಅನ್ಕೊಂಡು ನಮ್ಮ ಸ್ನೇಹಿತರು ಒಬ್ರು ಹೇಳಿದರು, ಈ ಫೋಟೋ ಬರೋದು ಎಲ್ಲೋ ಇದ್ದರೆ ನಾವು ಟ್ರಂಕಲ್ಲಿ ಬುಕ್ ಮಾಡ್ತಿದ್ದೋ, ಫಾರಿನಲ್ಲೆಲ್ಲ ಎಲ್ಲಿ ನಿಂತಿದ್ದು ಅಲ್ಲೇ ಫೋನಲ್ಲಿ ಮಾತಾಡ್ಬಂದಿದ್ದು ಅಂತ. ಆ ಕನಸು ನಾನು ಇನ್ನು ನಾವು ನಮ್ಮ ಜ ಲೈಫಲ್ಲಿ ನೋಡೋಕ್ಕಲ್ಲ, ನಮ್ಮ ಮಕ್ಕಳ ಮೊಮ್ಮಕ್ಕಳ ನೋಡ್ಬೋದೇನೋ ಅಂತಿದ್ದು. ಈ ಒಂದು ಇಪ್ಪತ್ತು ವರ್ಷದಲ್ಲಿ ಆ ಅದು ನೋಡ್ದೋ. ಈಗ ಎಲ್ಲಿದ್ದು ಅಲ್ಲೇ ಫೋಟೋ ನೋಡ್ಕೋಬೋದು. ಆ ಥರ ಕನಸು ಮಂಡ್ಯಕ್ಕೆ ಮೆಟ್ರೋ ತರೋದು ಕನಸು ಕಾಣೋದ್ರಲ್ಲಿ ತಪ್ಪೇನಿಲ್ಲ.
Thank you sir. ಇದು ಮಂಡ್ಯ ಕೈ ಅಭ್ಯರ್ಥಿ ಆಗಿರ್ತಕ್ಕಂಥ ವೆಂಕಟರಮಣೇಗೌಡ ಅವರ ಮಾತಾಗಿತ್ತು. ನಾಗಮಂಗಲದಿಂದ ಸುನೀಲ್ ಗೌಡ, ನ್ಯೂಸ್ ಏಯ್ಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.